ಅಕ್ಕರ, ಯಾವ ಥರ ಸೀರೆ ತೋರಿಸ್ತೀರಿ ನಿಮ್ಗೆ?
ಚಂದನ ದಡಿ ಸೀರೆ ತೋರಿಸ್ರಪ್ಪ. ಅತ್ತೀರ, ಇಲ್ಲದ ನೋಡ್ರಿ, ಇವ್ ಸೀರೆ ಚಂದ ಅದಾವ, ಇವನ್ನ ತಗೊಂತೀರ ನೋಡ್ರಿ. ಯಾವ ಸೀರೆ? ಬಾರ್ಡರ್ ಸೀರೆ ನಾವು ದೇ ಇಲ್ಲದ ನೋಡ್ರಿ. ಇವ ಅನ್ವ ಒಂದೆರಡು ಚಂದನ ದಡಿ ಸೀರೆ ತೋರಿಸ್ರಿ, ನೋಡ್ತೀವಿ ನಾವು.
ಆ ತೋರಿ ಅಕ್ಕರ, ತೋರಿಸ್ತೀನಿ ರೀ. ನೋಡ್ರಿ ಅಕ್ಕರ, ಈ ತರದ್ವು.
ಹಾ, ಚಂದ ಐತ್ಪ. ಇದ್ರಾಗ ಕಲರ್ ಬೇರೆ ಇಲ್ಲನ?
ಅದಾವಿರ್ರಿ, ತೋರಿಸ್ತೀನಿ. ಈ ಸೀರೆ ಒಳಗ ಮೂರ್ ಕಲರ್ ನಾಲ್ಕು ಕಲರ್ ಅಷ್ಟ ಬರ್ತಾವ್ರಿ. ಇನ್ನೊಂದ್ ಐತ್ರಿ ಕಲರ್, ಬೇಕಾದ್ರೆ ನೋಡಂಗಿದ್ರ ತೋರಿಸ್ತೇನ್ರಿ.
ಸೀರೆ ಬಿಚ್ಚಿ ತೋರ್ಸಂಗಿಲ್ಲ ಅನ್ಪ ಇವನ.
ಅಕ್ಕರ, ನಿಮ್ಗೆ ಯಾವ್ದು ಇಷ್ಟ ಆಕತಿ ಅದನ್ನ ಹೇಳ್ರಿ, ಅದನ್ನ ಬೀಸ್ ತೋರಿಸ್ತೇನ್ರಿ ನಾನು.
ಅತ್ತೀರ, ಇದು ಪರ್ಪಲ್ ಕಲರ್ ಚಂದ ಐತ್ರಿ, ಇದನ್ನ ನೋಡ್ರಿ. ಇದು ಚಂದ ಐತಿಲ್ ರುಕ್ಕು? ಮತ್ತೆ ಅದು ಚಂದ ಐತ್ರಿ, ಇದು ಚಂದ ಐತಿ ನೋಡ್ರಿ. ಇದ್ರಾಗ ಯಾವ ಇಷ್ಟ ಆಕವು ನೋಡ್ ತಗೋರಿ.
ಇನ್ನೊಂಥರ ಹೊಸ ಸೀರೆ ಐತಿ ರೀ, ತೋರಿಸ್ತೇನೆ. ಈ ಸೀರೆಗ ಹೊಸ ನಮ್ನಿ ಬಂದಾವ ನೋಡ್ರಿ.
ಅಯ್ಯ ರುಕ್ಕು, ಇದೇನ ಕೂಬಸಿದ್ದಂಗ ಐತಿ? ಹ್ಞೂ ರೀ ಅತ್ತೀರ, ಈಗ ಎಲ್ಲ ಇವು ಹೊಸ ಮಾಡಲ್ ತರ ಬಂದಾವ್ರಿ. ಈ ಟ್ರೆಂಡ್ ರೀ, ಈಗ ಎಲ್ಲಾ ಕಡೆಗೆ ಇವ ಬಂದಾವ್ ನೋಡ್ರಿ ಸೀರೆ. ಉಟ್ಕೊಂಡ್ರೆ ಚಂದ ಕಾಣಿಸ್ತಾವ್ರಿ ಅವು. ಹೌದನ? ನಾನು ನೋಡೇ ಬಿಡವ ಈ ತರ ಸೀರಿನ, ಇವತ್ತ ನೋಡಿರೋದ್ ನೋಡು. ಎಷ್ಟ್ ತಗೊಂತೀರಿ ಸೀರೆ ನೀವು? ಒಂದೆರಡು ತಗೊಂತೀನಿ ಸಾಕಲ್ಲ. ಒಂದ್ ಲಕ್ಷ್ಮಿಗೆ ಸಾಕತ್ತ ಆಕತ್ರಿ, ಒಂದ್ ಗಾಡಿಗೆ ಸಾಕಾಕತಿ, ಎರಡ ಹಾಕೋತವ್ರಿ. ದಾನವ ಪಾರವನ್ನ ಕರೆದಿದ್ದೆ, ಅವರು ತಗೊಂತಿದ್ರ ಏನ್ ಮಾಡ್ತಿದ್ರ? ಇನ್ನೊಂದ್ ಮಾತು ಕರಿತೀನ ರುಕ್ಕು? ಹ್ಞೂ ರೀ, ಕರಿತೇನಿ ರೀ. ಶಂಕ್ರಿ ಮಕ್ಕರ, ಶಂಕ್ರಿ ಮಕ್ಕರ, ಓ ಬಾರ್ವಾ. ದಾನಮ್ಮ, ತಗೋತೀನ ಸೀರೆ ನೀನು? ಹ್ಞೂ ರೀ, ತಗೋಬೇಕ್ರಿ ನಾನು ಒಂದು. ಈ ಸೀರೆ ನೋಡುವ, ಈಗೇನೋ ಹೊಸ್ತಾ ಬಂದಾವಂತ ನೋಡಿ ಸೀರೆ ಇವು. ಹ್ಞೂ, ಚಂದ ಐತ್ರಿ ಸೀರೆ. ಈಗೆಲ್ಲ ಇದ ತರ ಬರಾಕ್ತಾವ್ರಿ. ಕಲರ್ ಚಂದ ಐತ್ರಿ, ಹಸಿರು ಕಲರ್, ದೇವ್ರಿಗೆ ಏರ್ಸಕ್ಕೂ ಚಂದ ಆಕತ್ರಿ. ರೇಟ್ ಹೆಂಗ್ ಮಾಡಿದ್ರಿ ಅಕ್ಕರ?
ಇನ್ನ ರೇಟ್ ಎಷ್ಟಂತ ಏನು ಹೇಳಿಲ್ರಿ ಅವ್ರು, ಏನು ಕೇಳಿಲ್ರಿ. ತೋರ್ಸಂದ್ರ ಎಲ್ಲ ತರದ್ದು ತೋರ್ಗ ತೋರ್ಸೇನ್ರಿ. ಅವ್ರಿಗೆ ಯಾವ್ದು ಇಷ್ಟ ಆಕತಿ ನೋಡ್ಲಿರಿ, ಆವಾಗ ಹೇಳ್ತೇನ್ರಿ ರೇಟ್.
ದಾನಮ್ಮ, ಸೋಮಕ್ಕರ ಆಮ್ಯಾಗ ಪಾರಕ್ಕರ ಬರ್ಲಿಲ್ಲನ್ವಾ? ಏನನ್ರಿ, ನಾನು ಏನು ಕರೀಲಿಲ್ಲ, ಬಂದಾರನಂತ ಬಂದೆ ರೀ ನಾನು. ಹೌದನ್ರಿ? ಹಾ, ಬಂದ್ರ ತಗೋರಿ. ಪಾರ್ವತಿ, ಬರಕ್ ಇಷ್ಟೋ ತನಕ ಬೇಕನ್ವಾ ನೀನು?
ಬರಾಕತ್ತಿದ್ದೆ ರೀ, ಸೋಮಕ್ಕರ್ ಸಿಕ್ರ ದಾರ್ಯಾಗ ನಾನು ಬರ್ತೇನಿರ ಅಂದ್ರ ನಿಂತ್ಕೊಂಡೆ ರೀ ನಾನು.
ಸೋಮಕ್ಕ, ನೀ ತಗೋತೀಯನ್ವಾ? ನಾನೇನ್ ಈಗ ತಗೊಳೋದಿಲ್ಲ ಬಿಡವಾ, ರೊಕ್ಕಿಲ್ಲ. ಯವ್ವ, ನಿನ್ನ ಹತ್ರ ಯಾವ ರೊಕ್ಕ ಇರ್ತಾವ? ರೊಕ್ಕಿದ್ರ ಸಂಘ ಸಂಘನ ಅಂತಿ ನೀನು. ರೊಕ್ಕ ಇರಣ ಸಂಘ ಕಟ್ಬೇಕ, ಸಂಘದ ಮೀಟಿಂಗ್ ಐತಿ, ಬರೇ ಇದ ಗೋಳಾಕತಿ. ನೀನ ಪುರ್ಸತ್ ಎಲ್ಲಿ ಇರ್ತೈತಿ? ಈಗ ರೊಕ್ಕ ಇಲ್ಲನ ಪುರ್ಸತ್ ಮಾಡ್ಕೊಂಡು ಸೀರೆ ನೋಡಾಕ್ ಬಂದೀನಿ. ಹಂಗ್ಯಾಕಂತಿ ಶಂಕರಮ್ಮಕ್ಕ? ಏನ್ ಮಾಡೋದ್ವಾ, ನಮ್ಮ ಮನೆ ಪರಿಸ್ಥಿತಿ ಹಂಗೈತಿ. ನೀವು ಹಳ್ಳ ಬಳ್ಳಿ ಹಂಗ ಅನ್ಬಾರ್ದು ನೋಡುವ, ನನಗೆ ಸಿಟ್ಟು ಬರ್ತೈತಿ. ನಮ್ಮ ಮನೆ ಪರಿಸ್ಥಿತಿ ಹೆಂಗಿರ್ತೈತಿ, ನಮ್ಮ ಅನುಕೂಲ ನೋಡ್ಕೊಂಡು ನಾವು ಜೀವನ ಮಾಡ್ತೀವಿ. ನಿಮ್ಮ ಮನ್ಯಾಗ ಐತ್ರಿವ, ನೀವು ತಗೋರಿ ಉಟ್ಕೋರಿ. ನಮ್ಗೇನು ಸಮಸ್ಯೆ ಐತಿ? ಏನಾರ ನಿಮ್ಮದು ಸಮಸ್ಯೆ ಏನಾರ ನಾವು ಕೇಳ್ತೇವೆ, ನಮ್ಮ ಸಮಸ್ಯೆ ಏನಾರ ನಿಮ್ಗೆ ಹೇಳ್ತೇವೆ. ಇಲ್ಲಿ ಹೋದಿಲ್ಲ. ನೀ ಕರೆದೆ ಅಂತ ಬಂದೇನವ ನಾನು, ಇಲ್ಲಾಂದ್ರೆ ನಾ ಯಾಕೆ ಬರಕ್ ಹೋಗಿದ್ದೆ?
ನನಗೆ ಅನುಕೂಲ ಆದಾಗ ನಾನು ಯಾವಾಗ ಬೇಕು ಅವಾಗ ತಗೊಂಡ್ ಬರ್ತೇನೆವ. ನಿಮ್ಗೆ ಯಾವಾಗ ಅನುಕೂಲ ನೀವು ತಗೋರಿ. ಹೋಗ್ಲಿ ಬಿಡು ಸೋಮಕ್ಕ, ನಾನು ಹಂಗ ನಕಲಿ ಮಾಡಿದೆ, ನೀನೇನದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ. ಹೋಗ್ಲಿ ಬಿಡ, ನಿಂಗ್ ಬೇಕಂದ್ರೆ ತಗೋ, ಬ್ಯಾಡ ಅಂದ್ರೆ ಇಲ್ಲ.
ಅಕ್ಕಾರ, ನೀವು ಆಮೇಲೆ ಜಗಳ ಮಾಡ್ಕೊಂತ್ರಿ ಅಂತ ಫಸ್ಟ್ ನಂಗೆ ಸೀರೆ ನೋಡಿ ತಗೋರಿ, ರೊಕ್ಕ ಕೊಡ್ರಿ, ನಾ ಹೋಗ್ತೀನಿ.
ರೇಟ್ ಎಷ್ಟಂತ ಹೇಳಲೇ ಇಲ್ಲ ನೀನು.
ಅಕ್ಕ ಹಿಡ್ಕೊಂಡಾರಲ್ರಿ, ಅದ ಒಂದೂವರೆ ಸಾವಿರ ರೀ. ಇವು ಆಗಲ್ ನೋಡಿಟ್ರಲ್ಲ, ಇವೆಲ್ಲ ಒಂದೂವರೆ ಎರಡ್ ಸಾವಿರ ನೋಡ್ರಿ.
ಒಂದ್ ರೇಟ್ ಹೇಳ್ಪ.
ಅಕ್ಕಾರ, ನಾ ರೇಟ್ ಹೇಳೇನ್ರಿ, ಇದ್ರಾಗ ಒಂದ್ ನೂರ್ ಎರಡ್ ನೂರ ಬಿಟ್ ಕೊಡ್ರಿ. ನಾವು ಹೊತ್ತು ಮಾರೋರು, ನಮ್ದು ಪೆಟ್ರೋಲ್ ಖರ್ಚು ಕರಿ ತೆಗಿಬೇಕು, ನಾವು ಬಿಸ್ಲಾಗ ಅಡ್ಡಾಡಿರ್ತೀವಿ. ನೋಡಿ ಹೆಂಗ ನೋಡಿ ಕೇಳಿ ರೇಟ್ ಮಾಡ್ರಿ.
ಈ ನೀಲಿ ಕಲರ್ ಒಂದ, ಕಡ್ಡಿ ಬಿಡಿ ಕಲರ್ ಒಂದ, ಇದೊಂದು ಹಸಿರದ ಕುಬ್ಸ ಸೀರೆ ಒಂದ್, ಮೂರು ನಡುವೆ ಸೇರಿ ನಾಲ್ಕು ಸಾವಿರ ಕೊಡ್ತೇನಪ್ಪ. ಕೊಡಂಗಿದ್ರ ಕೊಡ, ಬಿಡಂಗಿದ್ರ ಬಿಡು.
ಅಕ್ಕರ, ಬಾಳ ಕಮ್ಮಿ ಆತ್ರಿ ಇದು.
ಏನಿಲ್ತಪ್ಪ, ಕರೆಕ್ಟ್ ರೇಟ್ ಮಾಡೇನಿ, ಕೊಡ.
ಇವ್ರು ಇಬ್ರು ಅಕ್ಕಾರ ತಗೋತಾರನ್ರಿ?
ತಗೊಂತೀರೇನೋ ನೀವು? ಇಲ್ರಿ ಅಕ್ಕರ, ತಗೊಳಂಗಿಲ್ಲ. ನೀವು ತಗೊಂಡ್ರೆಲ್ಲ ರೊಕ್ಕ ಕೊಟ್ಬಿಡ್ರಿ, ನಾವು ಹೋಗ್ಬಿಡ್ತೇವ್ರಿ.
ಅಕ್ಕರ, ಇವಾಗ ಮೂರ ಸೀರೆ ಹೋದಿಲ್ರಿ, ಸಾಕ್ ಹೋದಿಲ್ರಿ?
ಹ್ಞೂನ್ಪ, ಸಾಕು. ಎರಡ ತಗೊಂತಾನೆ ಅಂದ ಮೂರ್ ತಗೊಂಡನಿ.
ಆತ್ ತೋರಿ ಅಕ್ಕರ, ಹೊಕ್ಕೇನ್ ತೋರಿ ನಾನು.
ಚಂದ ಗಂಟು ಕಟ್ಕೊಂಡು ಹೋಗಪ್ಪ ನಿನ್ ಸೀರಿನ. ಮತ್ತ ನೋಡ್, ನಾವು ಮೂರ ತಗೊಂಡೇವಿ ಸೀರೆ. ನನ್ನ ಕೈಯಾಗ ಅಡದವ, ದಾನಮ್ಮನ ಕೈಯಾಗ ಒಂದೈತಿ.
ಆತ್ ತೋರಿ, ನೋಡೇನಿ, ನೋಡೇ ಕೊಟ್ಟೇನಿ ನಾನು. ಬರ್ತೇನೆ ತಗೋರಿ ಅಕ್ಕರ ನಾನು.
ಆತಪ್ಪ, ಹೋಗ್.
ಅಕ್ಕಾರ, ಚಂದ ಅದಾವ ನೋಡ್ರಿ ಸೀರೆ.
ತುಟ್ಟಾಗ್ಲಿಲ್ಲಲ್ವಾ?
ಇಲ್ರಿ ಅಕ್ಕಾರ, ಅಂಗಡಿಗೆ ಹೋದ್ರೆ ಈ ದೀಪಾವಳಿ ಸೀಸನ್ ಅಲ್ರಿ, ರೇಟ್ ಭಾಳ ಹೇಳ್ತಾರ್ರಿ. ಇದು ಓಣ್ಯಾಗ ಬಂದಲ್ಲಿ ತೊಗೊಳೋದು ಬೇಷ್ರಿ.
ರುಕ್ಕು, ನಾವಿನ್ ಹೊಕ್ಕೆ ತಗೊಳ್ವಾ. ಹ್ಞೂ ರೀ, ತಗೊಳ್ವಾ ಸೀರಿನ ನಿಮ್ದು. ನಾವು ಹೊಕ್ಕೆ ತಗೋರಿ. ಕುತ್ಕೊಳ್ರಿ, ಹೋಗಿವಂದ್ರಿ ಅಂತ.
ಇಲ್ ತಗೋರಿ, ನಮ್ದೇ ಕೆಲ್ಸ ಐತಿ, ಹೊಕ್ಕೀವಿ ನಾವು. ಶಂಕ್ರಮಕ್ಕರ, ಹೊಕ್ಕೇವ್ ತಗೋರಿ ನಾವು.
ಹೊಕ್ಕಿರಿ ಅವ? ಆತೋರ್, ಹೋಗ್ಬರ್ರಿ. ನಂದು ಒಂದು ಒಳಗೆ ಕೆಲಸ ಇತ್ತವ್ರಿ, ನಾನು ಹೊಕ್ಕೇನಿ. ನೀವು ಸೀರೆ ತೆಗೆದಿಡ್ರಿ. ನಂದು ಒಂದಿಟ್ಟು ಒಳಗೆ ಕೆಲಸ ಐತ್ರಿ, ತೆಗೆದಿಟ್ಬಿಡ್ರಿ ಸೀರಿನ. ಹ್ಞೂ, ಆತ್ ತೋರ್ವ, ಹೋಗಿ ನಿನ್ ಕೆಲಸ ನೀನು ನೋಡ್ಕೊ ಹೋಗ್. ನೋಡಿದ್ರಲ್ಲ ದೀಪಾವಳಿಗೆ ಯಾವ ಥರ ಸೀರೆ ತಗೊಂಡೇವಿ ಅಂತ. ಇನ್ನು ನಾಳೆ ನಾವು ಲಕ್ಷ್ಮೀನ ಹೆಂಗೆ ಕುಂದ್ರಿಸ್ತೇವೆ ಅಂತ ತೋರಿಸ್ತೇವಿ, ನೋಡುವಂತ್ರಿ ಅಂತ ಮುಂದಿನ ಭಾಗದಾಗ. ನಮ್ಮ ವಿಡಿಯೋ ಹಿಂಗ ನೋಡ್ತಾ ಇರ್ರಿ, ಲೈಕ್ ಮಾಡ್ತಾ ಇರ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮಾತ್ರ ಮರಿಬೇಡ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ನಮ್ಮ ಚಾನೆಲ್ನ.